ನಮ್ಮ ದೇಶದ, ನಮ್ಮ ರಾಜ್ಯದ ಪ್ರೈಮರಿ ಸ್ಕೂಲ್ ಹೆಣ್ಣು ಮಕ್ಕಳು ಚಿಕ್ಕ ವಯಸ್ಸಿಗೆ Mature ಆಗ್ತಾ ಇದ್ದಾರೆ. ಇದು ದುರಂತ. ಇದು ವೈಜ್ಞಾನಿಕ ಸತ್ಯ, ಇದು ಕಥೆ ಅಲ್ಲ, ಕಾಗಕ್ಕ ಬೂವಕ್ಕನ ಕಥೆ ಅಲ್ಲ, ಇದು ಕಾಲಜ್ಞಾನ ಅಲ್ಲ, ಇದು ಸದ್ ವಿಜ್ಞಾನ ಸತ್ಯ. ಬೆಳೆ ಬೆಳೀತಾರೆ, ಒಡೆ ಒಡೆಯತ್ತೆ, ಒಡೆ ಒಡೆದ್ಬಿಟ್ಟು ಹಾಲು ತುಂಬಿ ಕಾಳು ಕಟ್ಟಬೇಕು. ಆ ಕಾಳು ಕಟ್ಟ ಸಮಯದಲ್ಲಿ ಆ ಒಡೆ ಒಡೆಯುವಾಗ ಹಾಲು ತುಂಬದೆ, ಹಾಲು ತುಂಬ್ಕೊಳಕ್ಕಾಗದೆ ತೆನೆ ಫೇಲ್ಯೂರ್ ಆಗುತ್ತೆ. ಮುಂದೆ ಯುದ್ಧ ಯಾವುದಕ್ಕಾಗಿ ಅಲ್ಲ, ಒಂದು ನೀರಿಗಾಗಿ, ಇನ್ನೊಂದು ಆಹಾರಕ್ಕಾಗಿ ಯುದ್ಧ ನಡೀತಕ್ಕಂಥ ಎಲ್ಲ ಸಾಧ್ಯತೆಗಳು ಹತ್ತಿರದಲ್ಲೇ ಇದ್ದಾವೆ. ದುರಾಸೆ, ದುರ್ಬುದ್ಧಿ ಜನಕ್ಕೆ ಜಾಸ್ತಿ. ಏನು ನಾನು ಏನನ್ನ ಯಾವ ಹೆಂಗನ ಸಾಯ್ಲಿ, ನಾನ್ ಚೆನ್ನಾಗಾಗ್ಬಿಟ್ರೆ ಸಾಕು, ಈ ಬುದ್ಧಿಯಿಂದ ಏನಾಗ್ತಿದೆ? ಈಗ ಒಬ್ಬ ರೈತ ಅವನೇನ್ ಮಾಡ್ತಾನೆ, ಐದು ಲೀಟರ್ ಕರೀತದೋ ಮೂರ್ ಲೀಟರ್ ಕರೀತದೋ ಹಾಲು ಕರಿತಾನೆ, ಡೈರಿ ತಂದಾಕ್ತಾನೆ. ಪಾಪ ಮೂರ್ ಲೀಟರ್ ಬಂದಿದ್ದು ದುಡ್ಡಲ್ಲಿ ಅವನೋಗಿ ಜೀವನ ಮಾಡ್ತಾನೆ. ಇನ್ನೊಬ್ಬ ಸ್ವಲ್ಪ ಅತಿ ಬುದ್ಧಿ ಆಲೋಚನೆ ಮಾಡ್ತಕ್ಕಂಥ ಇನ್ನೊಬ್ಬ ರೈತ ಏನ್ ಮಾಡ್ತಾನೆ ಅಂತಂದ್ರೆ, ಹಾಲು ಕರಿಯೋದಕ್ಕೆ ಮುಂಚೆ ಒಂದು ಆಂಪು ಇಂಜೆಕ್ಷನ್ ತಗೊಂಡ್ಬರ್ತಾನೆ, ಹಾರ್ಮೋನ್ ಇಂಜೆಕ್ಷನ್ ತಗೊಂಡ್ಬರ್ತಾನೆ, ಅದರ ಕೆಚ್ಚಲಿಗೆ ಚುಚ್ತಾನೆ. ಹಾಲು ಕರಿಯೋದಕ್ಕೆ ಮುಂಚೆ ಒನ್ ಅವರ್ ಬಿಫೋರ್ ಚುಚ್ತಾನೆ. ಚುಚ್ಚಿದಾಗ ಮೂವತ್ತು ಲೀಟರ್ ಕರಿಯ ಸೀಮೆ ಹಸು ಐದು ಲೀಟರ್ ಎಕ್ಸ್ಟ್ರಾ ಕರಿಯುತ್ತೆ.
ಬರೀ ಐದು ಲೀಟರ್ಗೋಸ್ಕರ ಇದನ್ನ ಮಾಡಿ.
ಎಕ್ಸ್ಟ್ರಾ ಐದು ಲೀಟರ್ಗೋಸ್ಕರ ಒಂದು ಇಂಜೆಕ್ಷನ್ ಚುಚ್ತಾನೆ. ಅದು ಯಾವ ಇಂಜೆಕ್ಷನ್? Hormone injection. ಆ ಹಾರ್ಮೋನ್ ಇಂಜೆಕ್ಷನ್ ಚುಚ್ಚಿದ ಪ್ರಭಾವ ಹಾರ್ಮೋ ಹಾರ್ಮೋನಿನ ಪವರು ಹಾಲಿಗೆ ಆ್ಯಡ್ ಆಗುತ್ತೆ. ಹಾಲಿಗೆ ಆ್ಯಡ್ ಆಗಿದ್ದ ಆ ಹಾರ್ಮೋನ್ ಇಂಜೆಕ್ಷನಿನ ಮಿಶ್ರಿತ ಹಾಲನ್ನು ಕುಡಿತಕ್ಕಂಥ ನಮ್ಮ ದೇಶದ, ನಮ್ಮ ರಾಜ್ಯದ ಪ್ರೈಮರಿ ಸ್ಕೂಲ್ ಹೆಣ್ಣು ಮಕ್ಕಳು ಚಿಕ್ಕ ವಯಸ್ಸಿಗೆ Mature ಆಗ್ತಾ ಇದ್ದಾರೆ. ಇದು ದುರಂತ. ಹಾರ್ಮೋನ್ ಇಂಜೆಕ್ಷನ್ಗಳ ಪ್ರಭಾವ ಏನೆಲ್ಲ ಆಗ್ತಿದೆ ಅಂತಕ್ಕಂಥದನ್ನ ಆ ಹೆತ್ತು ಹೊತ್ತವರಿಗೆ ಗೊತ್ತಾಗ್ತಾ ಇದೆ ಇವತ್ತು. ಏನಕ್ಕೆ ಹಿಂಗಾಗ್ತಾ ಇದೆ, ಯಾಕೆ ಹಿಂಗಾಗ್ತಾ ಇದೆ ಅಂತ ಭಾರಿ ಕಲಬೆರಕೆ. ಇದು ಮುಂದಿನ ದಿನಗಳಲ್ಲಿ ಆ ಕೃಷಿ ಪದ್ಧತಿಯಲ್ಲಿ ನಾನಾ ಥರದ ವೈಫಲ್ಯಗಳ ಕಾರಣದಿಂದಾಗಿ ಬೆಳೆ ಅನ್ನೋದು ಇಲ್ಲದಂಗಾಗಿ ಭೂಮಿಯಲ್ಲಿರ್ತಕ್ಕಂಥ ತಾಪಮಾನ, ಮಿಥೇನ್ ಗ್ಯಾಸಿನ ಹೊರಗಡೆ ಒಳಗಡೆಯಿಂದ ಬರ್ತಕ್ಕಂಥ ಮೀಥೇನ್ ಗ್ಯಾಸಿನ ಪ್ರಭಾವದಿಂದ ಬೆಳೆ ಬೆಳೀತಾರೆ, ಒಡೆ ಒಡೆಯತ್ತೆ, ಒಡೆ ಒಡೆದ್ಬಿಟ್ಟು ಹಾಲು ತುಂಬಿ ಕಾಳು ಕಟ್ಟಬೇಕು. ಆ ಕಾಳು ಕಟ್ಟ ಸಮಯದಲ್ಲಿ ಆ ಒಡೆ ಒಡೆಯುವಾಗ ಹಾಲು ತುಂಬದೆ, ಹಾಲು ತುಂಬ್ಕೊಳಕ್ಕಾಗದೆ ತೆನೆ ಫೇಲ್ಯೂರ್ ಆಗುತ್ತೆ. ಅವಾಗ ಏನಾಗುತ್ತೆ, ಇಳುವರಿ ಅನ್ನೋದು ಇಲ್ದಂಗೆ ಆಗೋಗ್ತದೆ. ಅವಾಗ ಇಡೀ ವಿಶ್ವದಲ್ಲಿ ಆಹಾರದ ಕೊರತೆ ಎದ್ದು ಕಾಣುತ್ತೆ. ಅದಕ್ಕೆ ಅಡ್ವಾನ್ಸ್ ಆಗಿ ಬರೆದಿದ್ದಾರೆ, ಆಹಾರ ಹಾಹಾಕಾರ, ಬರಿದಾಗಲಿದೆಯೇ ವಿಶ್ವದ ತುತ್ತಿನ ತಟ್ಟೆ. ಇದಕ್ಕೆ ಸಂಬಂಧಪಟ್ಟಂಗೆ ರಿಲೇಟೆಡ್ ಆಗಿ ಬರೆದು ವಿಶ್ವಿನ ವಿಶ್ವದ ತಟ್ಟೆಯೊಳಗೆ ಯುದ್ಧ. ಮುಂದೆ ಯುದ್ಧ ಯಾವುದಕ್ಕಾಗಿ ಅಲ್ಲ, ಒಂದು ನೀರಿಗಾಗಿ, ಇನ್ನೊಂದು ಆಹಾರಕ್ಕಾಗಿ ಯುದ್ಧ ನಡೀತಕ್ಕಂಥ ಎಲ್ಲ ಸಾಧ್ಯತೆಗಳು ಹತ್ತಿರದಲ್ಲೇ ಇದ್ದಾವೆ. ಇದು ವೈಜ್ಞಾನಿಕ ಸತ್ಯ, ಇದು ಕಥೆ ಅಲ್ಲ, ಕಾಗಕ್ಕ ಬೂವಕ್ಕನ ಕಥೆ ಅಲ್ಲ, ಇದು ಕಾಲಜ್ಞಾನ ಅಲ್ಲ, ಇದು ಸದ್ ವಿಜ್ಞಾನ ಸತ್ಯ. ಇದು ನಮ್ಮ ಅತಿರೇಕಗಳು, ವೈಜ್ಞಾನಿಕ ಆವಿಷ್ಕಾರಗಳ ಅತಿರೇಕಗಳು ಯಾವ ಮಟ್ಟಕ್ಕೆ ತಗೊಂಡು ಹೋಗ್ತಿದೆ ಅಂತಕ್ಕಂಥದ್ದಕ್ಕೆ ಒಂದು ಕಾರಣ.